Hi friends, welcome to Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ಥರ ಕ್ಯಾಟ್ಲಾಗ್ಗಳನ್ನು ಯಾವ ಥರ ಮಾಡಿ ಇಟ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾವ ಡಿಸೈನ್ಗೆ ಯಾವ ಥರ ನಾವು ಚಾರ್ಜನ್ನು ಮಾಡ್ಬೋದು, ಯಾವ ಸೀರೆಗಳಿಗೆ ಯಾವ ಥರ ಕುಚ್ಚು ಮ್ಯಾಚ್ ಆಗುತ್ತೆ ಅಂತ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಡಿಸೈನ್ಗಳನ್ನು ಕಲ್ಕೋಬೇಕಾದ್ರೆ ಪೂರ್ತಿಯಾಗಿ ಸೀರೆಗೆ ಹಾಕಿ ಕಲಿಯೋದಕ್ಕೆ ಆಗೋದಿಲ್ಲ. ಅವಾಗ ನಾವೇನು ಮಾಡ್ಬೇಕಂದ್ರೆ ಈ ಥರ ಲೇಸ್ ಅಥವಾ ಫಾಲ್ ಬಟ್ಟೆ ಇರುತ್ತಲ್ಲ ಅದಕ್ಕೂ ಕೂಡ ಹಾಕ್ಬೋದು. ಇಲ್ಲಾಂದ್ರೆ ಯಾವುದಾದ್ರೂ ವೇಸ್ಟ್ ಸೀರೆ ಇರುತ್ತಲ್ಲ ಅದಕ್ಕೆ ಮುಂದ್ಗಡೆ ಪೀಕು ಮಾಡಿರ್ತೀವಲ್ಲ ಅದಕ್ಕೂ ಕೂಡ ನೀವು ಹಾಕಿ ಕಲಿಬೋದು. ಈ ಥರ ಲೇಸ್ಗಳಿಗೆ ಹಾಕಿದ್ರೆ ನಿಮಗೆ ಕ್ಯಾಟ್ಲಾಗ್ ಮಾಡಿ ಇಟ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ. ಈ ಥರ ಲೇಸು ನಿಮಗೆ ಸ್ಟೇಷನರಿ ಶಾಪಲ್ಲಿ ಸಿಗುತ್ತೆ, ಥ್ರೆಡ್ಗಳೆಲ್ಲ ಸಿಗುತ್ತಲ್ಲ, ಅಲ್ಲಿ ನೀವು ಹೋಗಿ ಪ್ಲೇನ್ ಜರಿ ಲೇಸ್ ಕೊಡಿ ಅಂದರೆ ಈ ಥರ ಲೇಸನ್ನು ಕೊಡ್ತಾರೆ. ಅವಾಗ ನೀವು ಎಲ್ಲ ಥರದ ಡಿಸೈನ್ಗಳನ್ನು ಒಂದು 2, 3 ಅಥವಾ 4 ಆರ್ಚ್ಗಳನ್ನು ಮಾಡಿ ನೀವು ಕಲ್ಕೋಬೋದು. ಓಕೆ, ನೋಡ್ತಾ ಇರ್ಬೋದು, ಇದಕ್ಕೆ ಯಾವುದೇ ರೀತಿಯ ನಾನು ಬೀಡ್ಸ್ಗಳನ್ನು ಯೂಸ್ ಮಾಡಿಲ್ಲ. ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಳುವಂತಹ ಡಿಸೈನು. ಇದಕ್ಕೆ ಬರೀ ನಾವು ಒಂದು 350 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಎಲ್ಲ ತರಹದ ಸಿಂಪಲ್ ಸೀರೆಗಳಿಗೆ ಮ್ಯಾಚ್ ಆಗುತ್ತೆ. ಹಾಗೆ ನಮಗೆ ಯಾವುದೇ ರೀತಿಯ ಬೀಡ್ಸ್ ಹಾಗೆ ಸ್ಟೋನ್ ಲೆಸ್ ಕೂಡ ಯಾವುದೂ ಬೇಡ. ಹಾಗೆ ಕ್ರೋಶಾ ವರ್ಕ್ ಮತ್ತೆ ಕುಚ್ಚುಗಳಿಂದ ನೀವು ವರ್ಕನ್ನು ಮಾಡಿಕೊಡಿ ಅಂದಾಗ ಈ ಥರ ಡಿಸೈನ್ಗಳನ್ನು ನೀವು ಮಾಡ್ಕೋಬೋದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈಸಿಯಾಗಿ 1 ಅವರಲ್ಲೇ ಕಂಪ್ಲೀಟ್ ಮಾಡ್ಕೋಬೋದು. ಇದು ನೋಡಿ, ಜಾಸ್ತಿ ಸ್ವಲ್ಪ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ರಿಂಗ್ ಬೀಡ್ ತಗೊಂಡಿದ್ದೀನಿ. ಹಾಗೆ ಈ ಥರ ವೈಟ್ ಪೋರ್ಲ್ ಬೀಡು, ಹಾಗೆ ಮೀಡಿಯಂ ಸೈಜ್ ಗೋಲ್ಡ್ ಕಲರ್ ಬೀಡು, ಹಾಗೆ ಚಿಕ್ಕ ಬೀಡ್ಸ್ಗಳು, ಈ 4 ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಡಿಸೈನನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ನಿಮಗೆ ಕಲರ್ ಯಾವ ಥರ ಬೇಕೋ ಆ ಥರ ಕಲರ್ನಲ್ಲಿ ನೀವು ಮಾಡ್ಕೋಬೋದು. ಸೀರೆಯ ಕಲರ್ ಕಾಂಬಿನೇಷನ್ ನೋಡಿ ಡಿಸೈನನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ಡಿಸೈನನ್ನು. ಈ ಎಲ್ಲ ಡಿಸೈನ್ಗಳನ್ನು ನಾನು ಆಲ್ರೆಡಿ ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು 400 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಯಾಕಂದರೆ ಬೀಡ್ಸ್ಗಳನ್ನು ಜಾಸ್ತಿ ಯೂಸ್ ಮಾಡಿರೋ ಕಾರಣ ಸ್ವಲ್ಪ ಚಾರ್ಜನ್ನು ಜಾಸ್ತಿ ಮಾಡ್ಕೋಬೋದು. ಇದು ಕೂಡ ಒಂದು 2 ಗಂಟೆಯಲ್ಲೇ ಕಂಪ್ಲೀಟ್ ಆಗುತ್ತೆ. ಈವನ್ ಬಿಗಿನರ್ಸ್ ಕೂಡ ಈಸಿಯಾಗಿ ಮಾಡ್ಕೊಳ್ಳುವಂತಹ ಡಿಸೈನ್. ಈ ಥರ ನೀವು ಸ್ವಲ್ಪ ಸ್ವಲ್ಪ ಡಿಸೈನ್ಗಳನ್ನು ಮಾಡಿ ಇಟ್ಕೊಂಡ್ರೆ ಈ ಥರ ಯಾವುದಾದ್ರೂ ಒಂದು A4 size sheet ಅಥವಾ ನಿಮಗೆ ಡ್ರೆಸ್ಗಳಲ್ಲಿ ಚಿಕ್ಕ ಮಕ್ಕಳ ಡ್ರೆಸ್ಸಲ್ಲಿ ಬಂದಿರುತ್ತೆ ನೋಡಿ ರಟ್ಟುಗಳು, ಅದಕ್ಕೂ ಕೂಡ ನೀವು ಈ ಥರ ಸ್ಟೆಪ್ಲರ್ ಪಿನ್ನನ್ನು ಹಾಕಿ ಇಟ್ಕೋಬೋದು. ನೋಡ್ತಾ ಇರ್ಬೋದು, ನಾನು ಈ ಥರ ಒಂದು ಪೇಪರ್ಗೆ ಮಾಡಿಟ್ಕೊಂಡಿದ್ದೀನಿ. ನೀವು ರಟ್ಟಗಳಿಗೂ ಕೂಡ ಮಾಡಿ ಇಟ್ಕೋಬೋದು. ಇದು ನೋಡಿ ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಳುವಂತಹ ಡಿಸೈನು, ಒಂದೇ ಸ್ಟೆಪ್ ಅಲ್ಲಿ ಬರುತ್ತೆ ಇದು. ಇಲ್ಲಿ ಕುಚ್ಚು ಬೇಡ ಅಂದ್ರೂ ಇಲ್ಲೂ ಕೂಡ ನೀವು ಬೀಡ್ಸ್ಗಳನ್ನ ಹಾಕಿ ಕುಚ್ಚು ಹಾಕದೆ ಹಾಗೆ ಡಿಸೈನ್ ಅನ್ನ ಮಾಡ್ಕೋಬಹುದು. ಇದಕ್ಕೆ ಒಂದು 250 ಇಂದ 300 ಅರೌಂಡ್ ಚಾರ್ಜ್ ಆದ್ರೆ ಸಾಕಾಗುತ್ತೆ. ಸಿಂಪಲ್ ಆಗಿದೆ, ಅರ್ಧ ಗಂಟೆಯಲ್ಲೇ ಈ ಡಿಸೈನ್ ಕಂಪ್ಲೀಟ್ ಆಗುತ್ತೆ.
ಇದು ನೋಡ್ತಾ ಇರ್ಬೋದು, ಫಸ್ಟ್ ಒನ್ ಇದೆಯಲ್ಲ, ಇದೇ ಸೇಮ್ ಡಿಸೈನು. ಇದಕ್ಕೆ ನಾನು ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಬೀಡ್ಸ್ ಹಾಕದೇ ಇದ್ದಾಗ ನನಗೆ ಇಲ್ಲಿ 12ರಿಂದ 13 ಕಂಬಗಳು ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಬರೀ ಒಂದು 7ರಿಂದ 8 ಬೀಡ್ ಬರುತ್ತೆ ಇದಕ್ಕಷ್ಟೇ. ನಾನಿಲ್ಲಿ 7 ಬೀಡ್ಗಳನ್ನು ಹಾಕಿದ್ದೀನಿ, 8 ಇಳಿಸುತ್ತೆ ಲಾಸ್ಟ್. ಈ ಥರ ಮಾಡಿಕೊಂಡಾಗ ಸಿಂಪಲ್ ಆಗಿದೆ, ಬೇಗನೆ ಕಂಪ್ಲೀಟ್ ಮಾಡ್ಕೊಳ್ಳುವಂತಹ ಡಿಸೈನು. ಇದನ್ನು ಕೂಡ ಎಲ್ಲ ತರಹದ ಸಿಂಪಲ್ ಸ್ಯಾರಿಗಳಿಗೆ ಮಾಡ್ಕೋಬಹುದು. ಇದೇ ಥರ ಆರ್ಚ್ ಸೇಮು ಬೀಡ್ ಹಾಕಿ ತೋರಿಸಿದ್ದೀನಿ. ಇದಕ್ಕೆ ಒಂದು 400 ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬಹುದು, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ನೋಡ್ತಾ ಇರ್ಬೋದು, ತುಂಬಾನೇ ಗ್ರ್ಯಾಂಡ್ ಲುಕ್ ಬರುತ್ತೆ ಸೀರೆಗೆ, ಸಿಂಪಲ್ ಆಗಿದೆ ಹಾಗೆ ಹಾಕೋದಕ್ಕೂ ಕೂಡ. ಇಲ್ಲಿ ಎರಡು ತರಹದ ಬೀಡ್ಗಳನ್ನ ಯೂಸ್ ಮಾಡಿದ್ದೀನಿ. ಕುಚ್ಚು ಮೇಲೆ ಈ ತರ ಒಂದು ಬಿಗ್ ಸೈಜ್ ಬೀಡ್ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ತರಹದ ನೀವು ರೌಂಡ್ ಬೀಡ್ ಕೂಡ ಯೂಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಆರ್ಚ್ಗಳಿಗೆ ಜಾಸ್ತಿ ಬೀಡ್ಸ್ ಬಂದಿಲ್ಲ, ಮಿಡಲ್ನಲ್ಲಿ ಮಾತ್ರ ಒಂದು ಬೀಡ್ ಬಂದಿದೆ. ಇಲ್ಲಿ ನಾನು ಪಿಕಟ್ಗಳನ್ನು ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ ಕೂಡ ಆಲ್ರೆಡಿ ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಇದು ಕೂಡ ಡಿಸೈನು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಈ ಡಿಸೈನ್ಗೆ ಒಂದು 400 ಚಾರ್ಜನ್ನು ನೀವು ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂತಹ ಡಿಸೈನ್. ಇದು ನೋಡ್ತಾ ಇರ್ಬೋದು, ಸ್ಕ್ವೇರ್ ಶೇಪ್ ಬೀಡಲ್ಲಿ ಯೂಸ್ ಮಾಡಿರುವಂತಹ ಡಿಸೈನ್ ಇದು. ಮಿಡಲ್ನಲ್ಲಿ ಒಂದು ಫ್ಲವರ್ ಬೀಡ್ ಹಾಕಿದ್ದೀನಿ, ಹಾಗೆ ಈ ಥರ ಚಿಕ್ಕ ರೌಂಡ್ ಬೀಡ್ಗಳನ್ನು ಹಾಕಿ ಡಿಸೈನನ್ನು ಮಾಡಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ಸ್ವಲ್ಪ ಆರ್ಚ್ಗಳು ದೂರ ದೂರ ಮಾಡ್ಕೊಂಡಿದ್ದೀನಿ. ಈ ಬೀಡ್ಗಳು ಜಾಸ್ತಿ ಸೂಕ್ಷ್ಮ ಇರುತ್ತೆ, ಇದು ನಿಧಾನಕ್ಕೆ ಯೂಸ್ ಮಾಡ್ಕೋಬೇಕು. ಯಾವುದೇ ರೀತಿಯ ಸ್ಕ್ವೇರ್ ಶೇಪ್ ಬೀಡ್ ಇರ್ಬೋದು, ರಿಂಗ್ ಬೀಡ್ ಇರ್ಬೋದು, ನಾವು ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡಾಗ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ನಿಧಾನವಾಗಿ ಯೂಸ್ ಮಾಡ್ಕೋಬೇಕು ನಾವು. ಇದಕ್ಕೂ ಕೂಡ ಒಂದು 350ಯಿಂದ 400 ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ಇದು ಮಾತ್ರ ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಳುವಂತಹ ಡಿಸೈನ್. ಇದು ಕೂಡ ಅಷ್ಟೇ ನೋಡಿ, ಇಲ್ಲಿ ಲೀಫ್ ಬೀಡ್ ಮತ್ತು ಬಿಗ್ ಸೈಜ್ ಬ್ರೈಡಲ್ ಬೀಡನ್ನು ಯೂಸ್ ಮಾಡಿ ಈ ಸಿಂಪಲ್ ಡಿಸೈನನ್ನು ತೋರಿಸಿದ್ದೀನಿ. ಇದನ್ನು ಕೂಡ 400 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಆರ್ಚ್ಗಳು ಸ್ವಲ್ಪ ದೂರ ದೂರ ಬೇಕಂದಾಗ ಈ ಥರ ಡಿಸೈನ್ಸ್ಗಳನ್ನು ನೀವು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು 4 ಆರ್ಚ್ ಒಳಗಡೆನೆ ಮಾಡ್ಕೊಂಡಿದ್ದೀನಿ ಎಲ್ಲ ಡಿಸೈನ್ಗಳನ್ನು. ಈ ಥರ ಮಾಡಿ ನೀವು ಕ್ಯಾಟ್ಲಾಗನ್ನು ಮಾಡಿಟ್ರೆ ಇದ್ರ ಮುಂದೆ ನೀವು ರೇಟನ್ನು ಕೂಡ ಬರ್ಕೋಬೋದು. ಕಸ್ಟಮರ್ಗಳು ಬಂದಾಗ ಈ ಥರ ನೀವು ತೋರಿಸಿದ್ರೆ ಅವ್ರಿಗೂ ಕೂಡ ಡಿಸೈನ್ಗಳು ಇಷ್ಟ ಆಗಿ ಅವ್ರ ಸೀರೆಗೆ ಯಾವ್ದು ಮ್ಯಾಚ್ ಆಗುತ್ತೋ ಅವ್ರು ಅದನ್ನು ಆರ್ಡರ್ ಕೊಟ್ಟು ನಿಮ್ಮ ಹತ್ರ ಹಾಕ್ಸ್ಕೋಬೋದು. ಇಲ್ಲಿ ಪ್ರೈಸನ್ನು ಮಾಡಿಟ್ರೆ ನಿಮಗೆ ಹೇಳೋ ಅವಶ್ಯಕತೆ ಕೂಡ ಇರೋದಿಲ್ಲ, ಅವರೇ ನೋಡಿ ನೀವು ಅದನ್ನು ಹಾಕಿರ್ತಿರಲ್ಲ ಪ್ರೈಸ್, ಅದಕ್ಕಿಂತ 150-100 ರುಪೀಸ್ ಹೆಚ್ಚು ಕಡಿಮೆ ನೋಡಿಕೊಂಡು ನೀವು ಮಾಡ್ಕೋಬೋದು ಡಿಸೈನ್ಗಳಿಗೆ ಪ್ರೈಸ್ಗಳನ್ನು. ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ, ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.